ಬಂಗಾರಪೇಟೆ ತಾಲೂಕು ದೊಡ್ಡ ವಲಗಮಾದಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ದೊಡ್ಡ ಚಿನ್ನಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯರ ವಸತಿಗೃಹ ಸುಮಾರು ಮೂವತ್ತು ವರ್ಷಗಳ ಹಳೆಯ ಕಟ್ಟಡವಾಗಿದ್ದು, ಶೀತಲಗೊಂಡಿರುವ ಕಟ್ಟಡದಲ್ಲಿ ಗ್ರಾಮಸ್ಥರು ತುಂಬಾ ಗಲೀಜು ಮಾಡುತ್ತಿದ್ದು, ಸದರಿ ಕಟ್ಟಡವನ್ನು ತೆರವುಗೊಳಿಸಿ ಪಕ್ಕದಲ್ಲಿ ಇರುವ ಶಾಲಾ ಕಟ್ಟಡ ಬಳಕೆಗೆ ಅಥವಾ ಗ್ರಂಥಾಲಯಕ್ಕೆ, ಶಾಲಾ ಮೈದಾನಕ್ಕೆ ಮತ್ತು ದೇವಸ್ಥಾನಕ್ಕೆ ನೀಡಬೇಕೆಂದು ಶ್ರೀಮತಿ ಡಾಕ್ಟರ್ ಜಯಸುಧಾ ಅವರಿಗೆ ಭೀಮ್ ಪ್ರಜಾ ಸಂಘಟನೆಯ ತಾಲೂಕು ಅಧ್ಯಕ್ಷ ರಂಗನಾಥ್ ಹಾಗೂ ಗ್ರಾಮಸ್ಥರು ಮನವಿ ಪತ್ರ ನೀಡಿದರು.
ನಾವು ಒಂದು ವಿನಂತಿ ಕೊಡುವುದಾಗಿ ನಮ್ಮ ಚಿಕಿತ್ಸೆ ಹಾಸ್ಪಿಟಲ್ ಇರುವಂತ ಇನ್ಚಾರ್ಜ್ ಇವಾಗ ಯಾರು ಪ್ರೆಸೆಂಟ್ ಅಲ್ಲಿ ಇರುವಂತ ಒಂಬತ್ತು ತಿಂಗಳ ಡಾಕ್ಟರ್ ಇದ್ದಾರೆ. ಆ ಡಾಕ್ಟರ್ ಒಂಬತ್ತು ತಿಂಗಳಿಂದ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಹತ್ರ ನಮ್ಮ ಕಡೆಯಿಂದ ಒಂದು ಸಣ್ಣ ವಿನಂತಿ ಕೊಡುವುದಾಗಿ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ. ಆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ಲಿಕ್ಕೆ ಮುಂಚೆ ಒಂದು ಚಿಕ್ಕ ಕಾರ್ಯಕ್ರಮ, ದೀಪ ಉದ್ಘಾಟನೆ ಮಾಡೋಣ.
ದೊಡ್ಡಚಿನ್ನಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರ ವಸತಿ ಗೃಹ ಸುಮಾರು ಮೂವತ್ತು ವರ್ಷಗಳ ಹಳೆಯ ಕಟ್ಟಡವಾಗಿದ್ದು ಶಿಥಿಲಗೊಂಡಿದ್ದು, ಸದರಿ ಶಿಥಿಲಗೊಂಡಿರುವ ಕಟ್ಟಡದಲ್ಲಿ ಗ್ರಾಮಸ್ಥರು ತುಂಬಾ ಗಲೀಜು ಮಾಡುತ್ತಿದ್ದು, ಸದರಿ ಕಟ್ಟಡವನ್ನ ತೆರವುಗೊಳಿಸಿ ಪಕ್ಕದಲ್ಲೇ ಇರುವ ಶಾಲಾ ಬಳಕೆಗೆ ಅಥವಾ ಗ್ರಂಥಾಲಯಕ್ಕೆ, ಶಾಲಾ ಮೈದಾನಕ್ಕೆ ಅಥವಾ ದೇವಸ್ಥಾನಕ್ಕೆ ನೀಡಬೇಕೆಂದು ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಂಗಾರಪೇಟೆ ತಾಲೂಕು ದೊಡ್ಡಚಿನ್ನಹಳ್ಳಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರದ ವೈದ್ಯರಿಗೆ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಒಂದು ಅತಿಥಿ ಗೃಹವನ್ನು ಸರ್ಕಾರದಿಂದ ಕಟ್ಟಿರುತ್ತಾರೆ. ಈಗ ಸದರಿ ಕಟ್ಟಡವು ಶಿಥಿಲಗೊಂಡಿದ್ದು ಪಾಳು ಬಿದ್ದಿರುತ್ತದೆ. ಈ ಕಟ್ಟಡದ ಕಟ್ಟಡವು ಗ್ರಾಮದ ನಡು ಬೀದಿಯಲ್ಲಿರುತ್ತದೆ. ಈಗ ಹೊಸದಾಗಿ ವೈದ್ಯರಿಗೆ ಅತಿಥಿ ಗೃಹ ನಿರ್ಮಿಸಿರುತ್ತಾರೆ. ಸದರಿ ಹಳೆ ಕಟ್ಟಡ ಶಿಥಿಲಗೊಂಡಿರುವುದರಿಂದ ಸದು ಆ, ಕಟ್ಟಡ ಯಾವುದೇ ಉಪಯೋಗವಿರುವುದಿಲ್ಲ. ಸದರಿ ಶಿಥಿಲವಾದ ಕಟ್ಟಡ ಶಾಲಾ ಪಕ್ಕದಲ್ಲಿ ಮತ್ತು ನಡು ಊರಿನಲ್ಲಿ ಇರುವುದರಿಂದ ಹಾವುಗಳು, ಕೀಟಗಳು ವಾಸಿಸುತ್ತಿದ್ದು, ಗ್ರಾಮಸ್ಥರು ಕಸ ಕಡ್ಡಿಗಳನ್ನು ಹಾಕುತ್ತಿದ್ದು ತುಂಬಾ ಹಾಳಾಗಿರುತ್ತದೆ. ಹಾಗೂ ಎರಡು ಮೂರು ಬಾರಿ ಹಾವುಗಳು ಶಾಲೆಗೆ ನುಗ್ಗಿದ್ದು ಮಕ್ಕಳು ಭಯಭೀತರಾಗಿರುತ್ತಾರೆ. ಈ ವಿಷಯ ನಮ್ಮ ಸಂಘಟನೆಯ ಗಮನಕ್ಕೆ ಬಂದಿರುತ್ತದೆ. ಆದ್ದರಿಂದ ತಾವು ದಯಮಾಡಿ ಸದರಿ ಶಿಥಿಲಗೊಂಡಿರುವ ಹಳೆಯ ಕಟ್ಟಡವನ್ನ ತೆರವುಗೊಳಿಸಿ ಗ್ರಾಮದ ಅನುಕೂಲಕ್ಕೆ ನೀಡಬೇಕೆಂದು ಸಂಘಟನೆ ಕೋರುತ್ತದೆ. ಧನ್ಯವಾದಗಳು.
ಸಾಕು. ಅವಾಗ.
ಸಂಘದಿಂದ ನಮಗೆ ಒಂದು ರಿಕ್ವೆಸ್ಟ್ ಕೊಟ್ಟಿರ್ತಾರೆ. ಸೊ ಅದನ್ನ ನಾನು ಏನು ಮಾಡ್ಬೋದು ಅಂತ ನೋಡ್ತೀನಿ. ಸೊ ಅವ್ರ ರಿಕ್ವೆಸ್ಟು ಅಟ್ಲೀಸ್ಟ್ ಲೈಬ್ರರಿ ಕೊಡಿ, ಆ, ಬೇರೆ ಯೂಸ್ ಕೊಡಿ ಅಂತ ಇದೆ. ಬಟ್ ಇದನ್ನ ಅವರು ಒಂದು ಮೂರು ತಿಂಗಳು ಮುಂಚೆ ಕೇಳಿದ್ರೆ ನಾನು ಏನಾದರೂ ಒಂಚೂರು ಮಾಡ್ಬೋದಾಗಿತ್ತು ಅನ್ಸುತ್ತೆ. ಸೊ ರೀಸೆಂಟಾಗಿ ನಾವು ನಮ್ಮ ಹಾಸ್ಪಿಟಲ್ ಯೂಸ್ ಅಂತಾನೆ ಇನ್ನೊಂದು ಬಿಲ್ಡಿಂಗ್ ಆಗಕ್ಕೆ ನಾವು ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಸೊ ಇಲ್ಲಿ ಹಾಸ್ಪಿಟಲ್ ಬಿಲ್ಡಿಂಗ್ಗೆ ಒಂದು ಆಗುತ್ತೆ. ಸೊ ಹಾಗಾಗಿ ಇದು ಆದಷ್ಟು ನನ್ನ ಕೈಲಿರಲ್ಲ. ನಾನು ಆದಷ್ಟು ಪಂಚಾಯತಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಟ್ಲೀಸ್ಟ್ ಕ್ಲೀನಿಂಗ್ ಒಂದು ಮಾಡಿಸ್ಬೋದು. ಆದಷ್ಟು ಬೇಗ ಅಟ್ಲೀಸ್ಟ್ ಡೆಮಾಲಿಷನ್ಗೂ ಏನು ಪ್ರೊಸೀಜರ್ ಇದೆಯೋ ಅದು ನೋಡ್ತೀನಿ.
ಅದು ಸ್ವಲ್ಪ ನಮ್ಮದು ಮೇನಲ್ಲಿದೆ ಮೇಡಮ್ ಜಾತ್ರೆ. ಆ ಮೇ ಒಳಗಡೆ ತಾವು ಕ್ಲೀನ್ ಮಾಡಿಕೊಟ್ರೆ ಚೆನ್ನಾಗಿ, ಯಾಕಂದರೆ ಇದು ಊರ ಹಬ್ಬ ಜಾಸ್ತಿ ಗ್ರ್ಯಾಂಡಾಗಿರುತ್ತೆ. ಸೊ ಮೇ ತಿಂಗಳೊಳಗಡೆ ಏನಂದರೆ ಶುದ್ಧಕ್ರಿಯೆಯನ್ನು ಮಾಡಿ ಕೊಟ್ಟರೆ ಸ್ವಲ್ಪ.
ಓಕೆ, ಅದು ನಾನು ನಾನೇ ಮಾಡಕ್ ಬರಲ್ಲ, ಪಂಚಾಯತಿಂದಾನೇ ಮಾಡಬೇಕು.
ಹಾಂ,
ಸೊ ಇದು ನನ್ನ ಹಾಸ್ಪಿಟಲ್ ಏರಿಯಾದು ಆಗಿರೋದ್ರಿಂದ ನಾನು ಪಂಚಾಯತಿಗೆ ಒಂದು ರಿಕ್ವೆಸ್ಟ್ ಕಳಿಸ್ಬೋದು. ಸೊ ರಿಕ್ವೆಸ್ಟ್ ಮಾಡಿ ಮಾಡಿಸೋ ಥರ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ಬೋದು.
ಕ್ಲಾಪ್ ಮಾಡ್ರು ಎಲ್ಲರೂ.